ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. D K Shivakumar ಅವರು ದೊಡ್ಡ ಹಠವಾದಿ. ಆ ಹಠವಾದಿತನವನ್ನು ಯಾವತ್ತೂ ಅವ್ರು ಬಿಟ್ಟುಕೊಟ್ಟೇ ಇಲ್ಲ. ಈಗಲೂ ಕೂಡ ಹಠ ಹಠ ಅಥವಾ ಹಠಮಾರಿತನ ಅಥವಾ ಅವರ ಹಠ ತುಂಬ ಜಾಸ್ತಿ ಆಗ್ಬಿಟ್ಟಿದೆ. ಯಾಕೆಂದರೆ ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಪಟ್ಟವನ್ನು ಅಲಂಕರಿಸುವ ಕಾಲ ಇದೆಯಲ್ಲ, ಅದು ತುಂಬ ಸನ್ನಿಹಿತವಾಗಿದೆ. ಇದೇ ನವೆಂಬರ್ ಇಪ್ಪತ್ತರಂದು ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಪಟ್ಟಕ್ಕೆ ಏರ್ತಾರೆ ಎನ್ನಲಾಗಿರುವ ಅಥವಾ ಎನ್ನಲಾಗ್ತಿರುವ ಸುದ್ದಿಗಳು ಹರಿದ ಹರಿದಾಡ್ತಾನೆ ಇದೆ. ಅದಕ್ಕೆ ದೊಡ್ಡ ಸಾಕ್ಷಿ ಕೂಡ ಇದೆ. ಯಾಕಂದ್ರೆ ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಡೆಲ್ಲಿಯ ಹೈಕಮಾಂಡ್ ಮುಂದೆ ಆದ್ರೆ ಅಂದ್ರೆ ಖರ್ಗೆ, ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ, ವೇಣುಗೋಪಾಲ್ ಹೀಗೆ ಅನೇಕ ದೊಡ್ಡ ನಾಯಕರ ಮುಂದೆ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರ ಮಧ್ಯೆ ದೊಡ್ಡ ಒಪ್ಪಂದ ಆಗಿತ್ತು. ಆ ಒಪ್ಪಂದ ಪ್ರಕಾರ ಮೊದಲ ಎರಡೂವರೆ ವರ್ಷ ಸಿ ಎಂ ಸಿದ್ದರಾಮಯ್ಯನವರು ಸಿ ಎಂ ಆಗಿ ಮುಂದುವರಿತಾರೆ. ಆ ನಂತರ ಡಿ ಸಿ ಎಂ ಆಗಿರುವಂತಹ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿಯಾಗಿ ಪದಗ್ರಹಣವನ್ನು ಹೊಂದ್ತಾರೆ ಎನ್ನುವ ದೊಡ್ಡ ರಹಸ್ಯ ಒಪ್ಪಂದ ಹೈಕಮಾಂಡ್ ಮುಂದೆ ನಡೆಯಿತು. ಈಗ ಅದರ ಕಾಲ ಸನ್ನಿಹಿತವಾಗಿದೆ. ಹಾಗಾಗಿ ಹಾಗಾಗಿ ಡಿ ಕು ಡಿ ಕೆ ಶಿವಕುಮಾರ್ ಅವರು ಅದಕ್ಕೆ ಬೇಕಾದಂಥ ಅದಕ್ಕೆ ಪೂರಕವಾದ ವ್ಯವಸ್ಥೆಯನ್ನ ಮಾಡ್ತಾನೆ ಇದ್ದಾರೆ. ಯಾಕೆ ಈ ಪೂರಕ ವ್ಯವಸ್ಥೆ ಅಂತ ಹೇಳೋದಾದ್ರೆ, ಯಾವಾಗ ಎರಡೂವರೆ ವರ್ಷ ಸಿ ಎಂ ಸಿದ್ದರಾಮಯ್ಯನವರ ಅವಧಿ ಮುಗಿತಾ ಬಂತು, ಆಗ ಸಿ ಎಂ ಆಪ್ತರ ಬಣ including Mahadevappa, M B Patil, doctor G Parameshwar, Satish Jarkiholi ಹೀಗೆ ಅನೇಕರ ಬಣ ಡಿ ಕೆ ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿ ಹುದ್ದೆಯಿಂದ ದೂರ ಇಡುವ ದೊಡ್ಡ ಮಹಾ ಪ್ಲಾನ್ ಅನ್ನು ಹಾಕೋಬಿಡ್ತು. ಆ ಮಹಾ ಪ್ಲಾನಿಂದ ಆ ಮಹಾ ಪ್ಲಾನ್ನಿಂದ ಸ್ವಲ್ಪ ವಿಚಲಿತರಾದಂತೆ ಕಂಡು ಬಂದಿರುವಂತ ಡಿ ಕೆ ಶಿವಕುಮಾರ್ ಅವರು ಒಂದೊಂದೇ ದಾಳವನ್ನ, ಒಂದೊಂದೇ ಬಾಣವನ್ನ ಉಪಯೋಗಿಸುತ್ತಿದ್ದಾರೆ. ಅವರಿಗೆ ಹೇಳಿ ಕೇಳಿ ಹೈಕಮಾಂಡ್ ಅವರೇ ಹೈಕಮಾಂಡ್ ರೀತಿಯಲ್ಲಿದ್ದಾರೆ. ಹೇಳಲಿಕ್ಕೆ ಮಾತ್ರ ಅದು ಕಾಂಗ್ರೆಸ್ ಹೈಕಮಾಂಡ್. ಆದರೆ ಡಿ ಕೆ she ಏನೆಲ್ಲ ನಿರ್ಣಯವನ್ನು ಕಳ್ಗೊ ಕೈಗೊಳ್ತಾರಲ್ಲ, ಡಿ ಕೆ she ಯಾವ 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 ಎಲ್ಲ ಯಾವೆಲ್ಲ ಪ್ರಯತ್ನವನ್ನು ಮಾಡ್ತಾರಲ್ಲ, ಆ ಎಲ್ಲ ಪ್ರಯತ್ನಕ್ಕೂ ಕೂಡ ಮುಖ್ಯವಾಗಿ ರಾಹುಲ್ ಗಾಂಧಿ ಅವರು ಸೊಪ್ಪನ್ನು ಹಾಕ್ತಾರೆ, ಮುಖ್ಯವಾಗಿ ಪ್ರಿಯಾಂಕಾ ಗಾಂಧಿ ಅವರು ಸೊಪ್ಪನ್ನು ಹಾಕ್ತಾರೆ, ಜೊತೆಗೆ ಸೋನಿಯಾ ಗಾಂಧಿ ಕೂಡ ಅಷ್ಟೇ ಬೆಲೆಯನ್ನು ಕೊಡ್ತಾರೆ. ಅದರ ಹಿನ್ನೆಲೆಯಲ್ಲಿ ಅದರ ಹಿನ್ನೆಲೆಯಲ್ಲಿ ಯಾವಾಗ ಸಿ ಎಂ ಆಪ್ತರ ಬಣ ಸಿ ಎಂ ಆಪ್ತರ ಬಣ ಡಿ ಕೆ ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿ ಹುದ್ದೆಯಿಂದ ದೂರವಿಡುವ ದೊಡ್ಡ ಷಡ್ಯಂತ್ರವನ್ನು ಮಾಡ್ತೋ, ಆಗಲೇ ಡಿ ಕೆ ಶಿವಕುಮಾರ್ ಅವರು ಒಂದು ಹೆಜ್ಜೆ ಮುಂದಿಟ್ಟು ಈಗ ಒಂದೊಂದೇ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. ಮಹಾ ಪ್ಲಾನ್ನ ಒಂದು ಭಾಗವಾಗಿ ಈಗ ಡಿ ಕೆ ಶಿವಕುಮಾರ್ ಅವರು ದುಬೈಗೆ ಹಾರ್ಬಿಟ್ಟಿದ್ದಾರೆ. ಅವರೊಬ್ಬರೇ ದುಬೈಗೆ ಹೋದ್ರೆ ಏನೂ ಆಗ್ತಾ ಇರಲಿಲ್ಲ. ಇವತ್ತು ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಇದೆ, ಪಾಕಿಸ್ತಾನ್ ಮ್ಯಾಚ್ ನೋಡ್ಲಿಕ್ಕೆ ಹೋಗಿದ್ದಾರೆ ಅಂತ ಎಲ್ಲರೂ ತಿಳ್ಕೊಬಿಡ್ತಿದ್ರು. ಮೇಲ್ನೋಟಕ್ಕೆ ಆಗಿದ್ದು ಕೂಡ ಅದೇ. ಡಿ ಕೆ ಶಿವಕುಮಾರ್ ಅವರು ದುಬೈಗೆ ಹೋಗಿ ಅಲ್ಲಿ ಪ್ಲಾನ್ ಮಾಡ್ತಾರೆ, ಅಲ್ಲಿ ದೊಡ್ಡ ಮಹಾತಂತ್ರವನ್ನ ಮಾಡ್ತಾರೆ ಮತ್ತು ಅಲ್ಲಿಂದ ನೇರವಾಗಿ ದೆಹಲಿ ಬರ್ತಾರೆ, ದೆಹಲಿ ಹೈಕಮಾಂಡ್ ಜೊತೆ ಮಾತಾಡ್ತಾರೆ. ಆ ನಂತರ ದೆಹಲಿ ಹೈಕಮಾಂಡ್ ಕೂಡ ರಾಜ್ಯ ನಾಯಕರಿಗೆ ಒಂದು ಸಂದೇಶವನ್ನು ಕೊಡುತ್ತೆ. ಅದೇನಂದ್ರೆ, ಸಿದ್ದರಾಮಯ್ಯನವರೇ, ನೀವು ನವೆಂಬರ್ ಇಪ್ಪತ್ತರಂದು ನೀವು ಕೆಳಗಿಳಿಯಬೇಕಾಗತ್ತೆ, ನಿಮ್ಮ ಜಾಗದಲ್ಲಿ ಆ ಈಗಿನ ಡಿ ಸಿ ಎಂ ಆಗಿರುವಂಥ ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಆಗಿ ಪದೋನ್ನತಿಯನ್ನು ಅಥವಾ ಆ ಪದಗ್ರಹಣವನ್ನ ತಗೊಳ್ತಾರೆ ಎನ್ನುವ ಸಂದೇಶವನ್ನ ಕೊಡ್ತಾರೆ ಎನ್ನುವ ಮಟ್ಟಿಗೆ ಸುದ್ದಿ ಹರಿದಾಡ್ತಾನೆ ಇದೆ. ಆದರೆ ಆ ಸುದ್ದಿ ಅಲ್ವೇ ಅಲ್ಲ. ಡಿ ಕೆ ಶಿವಕುಮಾರ್ ಅವರು ಮುಖ್ಯವಾಗಿ ದುಬೈಗೆ ಹೋಗಿದ್ದು ಯಾಕಂದ್ರೆ ಅದು ಮ್ಯಾಚ್ ನೋಡ್ಲಿಕ್ಕೆ ಅಂತ ಜನ ತಿಳ್ಕೊಳ್ಬೇಕು. ಇವತ್ತು India Pakistan high voltage match ಇದೆ. ಬದ್ಧ ವೈರಿಗಳ ಮ್ಯಾಚ್ ನೋಡ್ಲಿಕ್ಕೆ ಡಿ ಕೆ ಶಿವಕುಮಾರ್ ಅವರು ಭಾರತದವನ್ನ ರಿಪ್ರೆಸೆಂಟ್ ಮಾಡ್ಲಿಕ್ಕೆ, ಭಾರತದವನ್ನ ಸಪೋರ್ಟ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ, ಹೋಗಿದ್ದಾರೆ ಎನ್ನುವ ಕಾರ್ಯತಂತ್ರ ಇದೆಯಲ್ಲ, ಅದು ಡಿ ಕೆ ಶಿವಕುಮಾರ್ ಅವರ ದೊಡ್ಡ ಕಾರ್ಯತಂತ್ರ. ನೋಡಿ, ಡಿ ಕೆ ಶಿವಕುಮಾರ್ ಅವರು ನಿನ್ನೆ ಹೋಗಿದ್ದಾರೆ ದುಬೈಗೆ. ಆ ದುಬೈಗೆ ಹೋಗಿ ಇವತ್ತು ಮ್ಯಾಚ್ ಮುಗಿಸ್ಕೊಂಡು ಇವತ್ತು ನೈಟ್ ಅಲ್ಲಿಂದ ಬರ್ತಾರೆ, ಅದು ಅನ್ನ ಆನಂತರ ಡೆಲ್ಲಿಗೆ ಬರ್ತಾರೆ. ಇದು ಮೇಲ್ನೋಟಕ್ಕೆ ಏನಾದ್ರು ಕಾಣುತ್ತೆ ಅಂದ್ರೆ ಡಿ ಕೆ ಶಿವಕುಮಾರ್ ಅವರು ಬೆಂಗಳೂರಿಂದ ದುಬೈಗೆ ಹೋಗಿದ್ದು ಮ್ಯಾಚ್ ನೋಡ್ಲಿಕ್ಕೆ ಅಂತ. ಆದರೆ ಆ ಡಿ ಕೆ ಶಿವರ ಕಾರ್ಯತಂತ್ರ ಇದೆಯಲ್ಲ, ಅದು ದೊಡ್ಡ ಕಾರ್ಯತಂತ್ರ. ಇಲ್ಲಿ ಇದ್ರೆ ಅವೆಲ್ಲ ಗೊತ್ತಾಗುತ್ತೆ, ಅಭಿಮಾನಿಗಳು ಬರ್ತಾರೆ, ಶಾಸಕರು ಬರ್ತಾರೆ ಮತ್ತು ಪಕ್ಷದ ಕಾರ್ಯಕರ್ತರು ಬರ್ತಾರೆ, ನಮಗೆ ಗಂಟೆಗಟ್ಟಲೆ ಪ್ಲಾನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಒಂದು ದೃಷ್ಟಿಯಿಂದ ಡಿ ಕೆ ಶಿವಕುಮಾರ್ ಅವರು ಮ್ಯಾಚ್ ನೋಡ್ಲಿಕ್ಕೆ ದುಬೈಗೆ ಹೋಗಿದ್ದಾರೆ. ಆದರೆ ಡಿ ಕೆ ಶಿವಕುಮಾರ್ ಅವರು ದುಬೈಗೆ ಹೋಗೋಕ್ಕಿಂತ ಮೊದಲೇ ಅವರ ಆಪ್ತ ಮತ್ತು ಈ ಹಿಂದೆ ಅನೇಕ ಸರ್ಕಾರವನ್ನ ಬೀಳಿಸಿದಂತ ಮತ್ತು ಆಪರೇಷನ್ ಹಸ್ತ, ಆಪರೇಷನ್ ಕಮಲ, ಹೀಗೆ ಆಪರೇಷನ್ ಎಕ್ಸ್ಪರ್ಟ್ ಆಗಿರುವಂತ ಒಬ್ಬ ಎಂ ಎಲ್ ಎ, ಜನಪ್ರಿಯ ಎಂ ಎಲ್ ಎ, ಎಲ್ಲಿ ಹೋದ್ರೂ ಗೆದ್ಕೊಂಡು ಬರುವಂತ ಪಕ್ಷಾತೀತವಾಗಿ ಬೆಂಬಲ ಇರುವಂತ ಒಬ್ಬ ಎಂ ಎಲ್ ಎ ಒಂದು ವಾರದ ಹಿಂದೆ ದುಬೈ ಸೇರ್ಕೊಂಡ್ಬಿಟ್ಟಿದ್ದಾರೆ. ದುಬೈ ಸೇರಿ ಅಲ್ಲಿ ಎಲ್ಲಾ ನಾಯಕರ, ಎಲ್ಲಾ ಬೇರೆ ಬೇರೆ ಪಕ್ಷದವರ ಸಂಪರ್ಕವನ್ನು ಸಾಧಿಸ್ತಾ ಇದ್ದಾರೆ. ಅವರು ಜೆ ಡಿ ಎಸ್ನ ಎಂ ಎಲ್ ಎಗಳನ್ನ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದಾರೆ, ಅವರು ಬಿಜೆಪಿ ಎಂ ಎಲ್ ಎಗಳನ್ನು ಕಾಂಟ್ಯಾಕ್ಟ್ ಮಾಡ್ತಿದ್ದಾರೆ, ಅವರು ಕಾಂಗ್ರೆಸ್ನ ಎಂ ಎಲ್ ಎಗಳನ್ನು ಕೂಡ ಕಾಂಟ್ಯಾಕ್ಟ್ ಮಾಡ್ತಿದ್ದಾರೆ. ಸ್ವತಃ ಅವರೇ ಕೂಡ ಒಬ್ಬ ಎಂ ಎಲ್ ಎ ಆಗಿದ್ದಾರೆ. ಬೆಂಗಳೂರಲ್ಲಿ ಇದ್ಕೊಂಡು ಎಲ್ಲಾ ಶಾಸಕರನ್ನ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ, ಎಲ್ಲ ಕಾರ್ಯಕರ್ತರನ್ನ, ಎಲ್ಲ ದೊಡ್ಡ ದೊಡ್ಡ ಮುಖಂಡರನ್ನ ಕಾಂಟ್ಯಾಕ್ಟ್ ಮಾಡೋದು ಕಷ್ಟ ಆಗುತ್ತೆ. ಹಾಗಾಗಿ ಅವರು ಒಂದು ವಾರದ ಹಿಂದೆ ದುಬೈಯನ್ನು ಸೇರ್ಕೊಂಡ್ಬಿಟ್ಟಿದ್ದಾರೆ. ದುಬೈನ ದೊಡ್ಡ ಹೋಟ್ಲಲ್ಲಿ ಅವರಿದ್ದು ತನ್ನ ನಾಯಕನ ಪರವಾಗಿ ಅವರು ಕೆಲಸ ಮಾಡ್ತಿದ್ದಾರೆ. ಅವ್ರು ಯಾರಂದ್ರೆ ಅವರೇ ಈ ಹಿಂದೆ ಕುಮಾರಸ್ವಾಮಿ ಅವರ ಸರ್ಕಾರ ಸರ್ಕಾರವನ್ನು ಬೀಳಿಸಿ ಮುಂಬೈ ಬಾಯ್ಸ್ ಅನ್ನುವ ಒಂದು ಹದಿನೇಳು ಜನರ ತಂಡವನ್ನ ಮುಂಬೈ ಕರ್ಕೊಂಡು ಹೋದಂಥವರು. ಈ ಹಿಂದೆ ಸಮಾಜವಾದಿ ಪಕ್ಷದಿಂದ ಗೆದ್ದು, ಪಕ್ಷ ಪಕ್ಷೇತರವಾಗಿ ಗೆದ್ದು ಆ ನಂತರ ಮಿನಿಸ್ಟರ್ ಆದಂಥ ಹೆಗ್ಗಳಿಕೆ ಇರುವಂಥ ಚನ್ನಪಟ್ಟಣದ ಭಗೀರಥ ಎಂಬ ಖ್ಯಾತಿಯ ಸಿ ಪಿ ಯೋಗೇಶ್ವರ್ ಅವರು. ಯೋಗೇಶ್ವರ್ ಅವರು ಕೆಲ ತಿಂಗಳ ಹಿಂದೆ ಬಿಜೆಪಿಯಲ್ಲಿದ್ದರು. ಆ ನಂತರ ಆಪರೇಷನ್ ಹಸ್ತ ಮುಖಾಂತರ ಕಾಂಗ್ರೆಸ್ಗೆ ಬಂದರು. ಕಾಂಗ್ರೆಸ್ನಲ್ಲಿ ಘಟಾನುಘಟಿ ಹುಡುಗನಾದಂಥ ಅಥವಾ ಈ ದೊಡ್ಡ ಕುಟುಂಬದ ಹಿನ್ನೆಲೆಯಲ್ಲಿರುವಂಥ ಕುಮಾರಸ್ವಾಮಿ ಅವರ ಮಗನಾದಂಥ ನಿಖಿಲ್ ಕುಮಾರಸ್ವಾಮಿ ಅವರನ್ನು ಸೋಲಿಸಿ ಚನ್ನಪಟ್ಟಣದಲ್ಲಿ ಮತ್ತೊಮ್ಮೆ ಎಂ ಎಲ್ ಎ ಆಗಿ ಗೆದ್ದು ಕಾಂಗ್ರೆಸ್ ಬಾವುಟವನ್ನ ಚನ್ನಪಟ್ಟಣದಲ್ಲಿ ನೆಟ್ಟಂತ ಖ್ಯಾತಿ ಯಾರಿಗಾದ್ರೂ ಇದ್ದರೆ ಅದು ಈಗಿನ ಹೊಸ ಶಾಸಕ ಅಂದ್ರೆ ಕಾಂಗ್ರೆಸ್ ಎಂ ಎಲ್ ಎ ಆದಂಥ ಸಿ ಪಿ ಯೋಗೇಶ್ವರ್ ಸಲ್ಲತ್ತೆ. ಜೊತೆಗೆ ಸಿ ಪಿ ಯೋಗೇಶ್ವರ್ ಅವರು ಇಂಥ ಆಪರೇಷನ್ ವಿಷಯದಲ್ಲಿ ತುಂಬಾ ದೊಡ್ಡ ಎಕ್ಸ್ಪರ್ಟ್. ಅವರು ಈ ಹಿಂದೆ ಕೂಡ ಒಂದು ವಾಹಿನಿಯಲ್ಲಿ ಸ್ಟೇಟ್ಮೆಂಟ್ ಕೊಡ್ತಾ ಹೇಳಿದ್ರು, ನನಗೆ ಕಾಂಗ್ರೆಸ್ ಏನಾದರೂ ಓಕೆ ಅಂದ್ರೆ ಅಥವಾ ಪರ್ಮಿಷನ್ ಕೊಟ್ಟರೆ ಇಡೀ ಜೆ ಡಿ ಎಸ್ ಪಕ್ಷದ ಒಬ್ಬರನ್ನ ಬಿಟ್ಟು ಇಡೀ ಹದಿನೆಂಟು ಎಂ ಎಲ್ ಎಗಳನ್ನ ನಾನು ಕಾಂಗ್ರೆಸ್ಗೆ ಕರ್ಕೊ ಬರ್ತೇನೆ. ಜೊತೆಗೆ ಕಾಂಗ್ರೆಸ್ ಪಕ್ಷದ ಒಬ್ಬ M A J D S ಪಕ್ಷದ ಒಬ್ಬ ಒಬ್ಬ ಎಂ ಎಲ್ ಎ ಕೂಡ ಜೆ ಡಿ ಎಸ್ ಪಕ್ಷದಲ್ಲಿ ಇರಲ್ಲ, ಜೆ ಡಿ ಎಸ್ ಪಕ್ಷವೇ ಇರಲ್ಲ, ಆ ಲೆವೆಲ್ಗೆ ನಾನು ಆಪರೇಷನ್ ಮಾಡ್ತೇನೆ. ಆದರೆ ನನಗೆ ಕಾಂಗ್ರೆಸ್ ನಾಯಕರು ಪರ್ಮಿಷನ್ ಕೊಡಬೇಕು ಅನ್ನುವ ದೊಡ್ಡ ಹೇಳಿಕೆಯನ್ನು ಕೊಟ್ಟಿದ್ರು. ಮತ್ತೆ ಆ ಹೇಳಿಕೆ ಕೂಡ ದೊಡ್ಡ ಕಾಂಟ್ರವರ್ಸಿಗೆ ಕಾರಣವಾಗಿತ್ತು. ಅಂದರೆ ನಾವಿಲ್ಲಿ ಹೇಳಲಿಕ್ಕೆ ಹೊರಟಿದ್ದೇನೆಂದ್ರೆ, ಸಿ ಪಿ ಯೋಗೇಶ್ವರ್ ಅವರು ಕರ್ನಾಟಕದ ಮಟ್ಟಿಗೆ ದೊಡ್ಡ ಆಪರೇಷನ್ ಎಕ್ಸ್ಪರ್ಟ್. ಅಂಥ ಆಪರೇಷನ್ ಎಕ್ಸ್ಪರ್ಟ್ ಅನ್ನು ಇಟ್ಕೊಂಡು ಕುಮಾರ್ ಡಿ ಕೆ ಶಿವಕುಮಾರ್ ಅವರು ದುಬೈದಲ್ಲಿ ಇಟ್ಕೊಂಡು ದುಬೈದಲ್ಲಿ ದೊಡ್ಡ ಆಪರೇಷನ್ ಮಾಡ್ತಾ ಇದ್ದಾರೆ. ಅಂದ್ರೆ ಜೆ ಡಿ ಎಸ್ನ ಹನ್ನೆರಡರಿಂದ ಹದಿಮೂರು ಎಂ ಎಲ್ ಎಗಳನ್ನು ಸೆಳೆಯುವ ಪ್ರಯತ್ನ ಕೂಡ ಆಗ್ತಿದೆ. ಯಾಕಂದ್ರೆ ಈ ಪಕ್ಷಾಂತರ ಕಾಯ್ದೆ ಅದರಿಂದ ಹೊರಗೆ ಬರ್ಬೇಕಂದ್ರೆ ಟೂ ಥರ್ಡ್ ಎಂ ಎಲ್ ಎಗಳನ್ನ ಒಂದು ಪಕ್ಷದಿಂದ ಸೆಳೆಯಬೇಕಾಗತ್ತೆ, ಇಲ್ಲಾಂದ್ರೆ ಇದು ಪಕ್ಷಾಂತರ ಕಾಯ್ದೆ ಉಲ್ಲಂಘನೆ ಆಗತ್ತೆ. ಆ ದೃಷ್ಟಿಯಿಂದ ಹದಿನೆಂಟು ಹತ್ತೊಂಬತ್ತು ಎಂ ಎಲ್ ಎಗಳಿರುವಂತಹ ಜೆ ಡಿ ಎಸ್ ಪಕ್ಷದ ಸರಿಸುಮಾರು ಹನ್ನೆರಡರಿಂದ ಹದಿಮೂರು ಎಂ ಎಲ್ ಎಗಳನ್ನ ಸೇರ್ ಸೆಳೆದುಕೊಂಡ್ರೆ ಅದು ಪಕ್ಷದ ಪಕ್ಷಾಂತರ ಕಾಯ್ದೆಯ ಉಲ್ಲಂಘನೆ ಆಗೋದಿಲ್ಲ. ಇವೆಲ್ಲ ಯಾವಾಗ ಅನಿವಾರ್ಯ ಆಗತ್ತೆ ಅಂದ್ರೆ, ಒಂದು ವೇಳೆ ಹೈಕಮಾಂಡ್ ಲೆಕ್ಕಾಚಾರ ತಪ್ಪಿತು ಅಂದ್ರೆ, ಹೈಕಮಾಂಡ್ ತನ್ನ ಮಾತಿಗೆ ತಪ್ಪಿತು, ಡಿ ಕೆ she ಎಲ್ಲ ಪ್ಲಾನ್ ಉಲ್ಟಾಯಿತು ಎನ್ನುವ ಕಾಲದಲ್ಲಿ ಇವೆಲ್ಲವೂ ಡಿ ಕೆ ಶಿವಕುಮಾರ್ ಅವರಿಗೆ ಬೇಕಾಗತ್ತೆ. ಒಂದು ಕಡೆಯಿಂದ ಜೆ ಡಿ ಎಸ್ನ ಹನ್ನೆರಡು ಹದಿಮೂರು ಎಂ ಎಲ್ ಎಗಳು ಬರ್ತಾರೆ, ಮತ್ತೊಂದು ಕಡೆಯಿಂದ ಅರವತ್ತೆಂಟು ಅರವತ್ತೊಂಬತ್ತು ಎಂ ಎಲ್ ಎಗಳಿರುವಂತಹ ಬಿಜೆಪಿ ಪಕ್ಷದ ಹದಿನಾಲ್ಕು ಹದಿನೈದು ಎಂ ಎಲ್ ಎಗಳನ್ನ ರಿಸೈನ್ ಮಾಡಿಸಿದ್ರೆ ಆವಾಗ ಡಿ ಕೆ ಶಿವಕುಮಾರ್ ಅವರ ಪ್ಲಾನ್ ವರ್ಕೌಟ್ ಆಗುತ್ತೆ. ಹೇಳಿ ಕೇಳಿ ಡಿ ಕೆ ಶಿವಕುಮಾರ್ ಅವರು ಕಾಂಗ್ರೆಸ್ ಬಿಡುವ ಪ್ರಶ್ನೆ ಇಲ್ಲ ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಾರೆ, ಕೊನೆ ತನಕ ಇರ್ತಾರೆ. ಜೊತೆಗೆ ಕಾಂಗ್ರೆಸ್ ಪಕ್ಷವೇ ತಾಯಿ ಪಕ್ಷ ಅಂತ ನಂಬ್ತಾರೆ. ಆದ್ರೆ ಇವೆಲ್ಲವೂ ಕೂಡ ಹೈಕಮಾಂಡ್ಗೆ ಸಂದೇಶವನ್ನ ರವಾನೆ ಮಾಡುವಂತ ಕಾರ್ಯತಂತ್ರ. ನೋಡಿ, ಡಿ ಕೆ ಶಿವಕುಮಾರ್ ಅವರು ಈಗ ಅರವತ್ತೆರಡರಿಂದ ಅರವತ್ಮೂರು ವರ್ಷ ಅವರಿಗೆ, ಅವರು ಪಕ್ಷದ ಸಂಘಟನೆಯನ್ನು ಮಾಡಬಲ್ಲರು. ಜೊತೆಗೆ ಆ ಸಿ ಎಂ ಆಪ್ತ ಬಣದಲ್ಲಿರುವಂತಹ ಅನೇಕರು ಕೂಡ ವಯಸ್ಸಿನ ಕಾರಣಕ್ಕಾಗಿ ಅವರಿಗೆ ಯಾರು ಸಿ ಎಂ ಪಟ್ಟ ಆಕಾಂಕ್ಷೆ ಇಲ್ಲ ಮತ್ತು ಅವರಿಗೆ ಅಂತ ದೊಡ್ಡ ಶಕ್ತಿಯನ್ನು ನಿಭಾಯಿಸುವಂತ ತಾಕತ್ ಕೂಡ ಇಲ್ಲ. ಸಿ ಎಂ ಸಿದ್ದರಾಮಯ್ಯನವರು ಅವರು ಪ್ರಶ್ನಾತೀತ ನಾಯಕ, ಅವರು ಆರ್ಥಿಕ ತಜ್ಞ. ಬರುವ ಮಾರ್ಚ್ ಏಳರಂದು ಅವರು ಮಂಡನೆ ಮಾಡ್ತಿದ್ ಮಂಡನೆ ಮಾಡಲಿರುವಂತಹ ಬಜೆಟ್ ಇದೆಯಲ್ಲ, ಅದು ಕೂಡ ಹದಿನಾರೇ ಬಜೆಟ್ ಹದಿನಾರನೇ ಬಜೆಟ್ ಆಗುತ್ತೆ. ಅವರ ಬಗ್ಗೆ ಯಾರು ಕ್ವಶನ್ ಅನ್ನು ಎತ್ತಾ ಇಲ್ಲ. ಅವರು ಐದು ವರ್ಷ ಅಲ್ಲ ಹತ್ತು ವರ್ಷ ಮುಖ್ಯಮಂತ್ರಿ ಆದ್ರೂ ಕೂಡ ಅವರ ಬಗ್ಗೆ ಪ್ರಶ್ನೆ ಇಲ್ಲ. ಆದರೆ ಪ್ರಶ್ನೆ ಇರುವಂತದ್ದು ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರ ನಡುವೆ ಆದಂತಹ ಒಪ್ಪಂದದ ಒಂದು ಪ್ರಶ್ನೆಯಾಗಿರುತ್ತೆ. ಹಾಗಾಗಿ ಒಪ್ಪಂದದ ಪ್ರಕಾರ ಎರಡೂವರೆ ವರ್ಷ ಮುಗಿತಾ ಬಂದಿದೆ. ಇದೇ ನವೆಂಬರ್ ಇಪ್ಪತ್ತಕ್ಕೆ ಸಿದ್ದರಾಮಯ್ಯನವರ ಒಪ್ಪಂದದ ಅವಧಿ ಮುಗಿಯುತ್ತದೆ. ಹಾಗಾಗಿ ಆ ಒಪ್ಪಂದದ ಅವಧಿಯ ಪ್ರಕಾರ, ಒಪ್ಪಂದದ ಪ್ರಕಾರ ತನಗೆ ಬರಬೇಕಾದಂಥ ಪಾಲನ್ನ, ಸಹಜವಾಗಿ ಬರಬೇಕಾದಂಥ ಪಾಲನ್ನ DK Shivakumar ಅವರು ಬಯಸ್ತಾ ಇದ್ದಾರೆ. ಹಾಗಾಗಿ DK Shivakumar ಅವರ ಕಾರ್ಯತಂತ್ರ ಇದೆಯಲ್ಲ, ಅದು ನಿಮಗೆ ಒಬ್ಬ ನಾಯಕ ಯಾವಾಗ ಆಗ್ತಾನಂದ್ರೆ ನಿಮ್ಮ ಜೊತೆಗಿದ್ದ ಟ್ಯಾಲೆಂಟ್ ಅನ್ನು ಹುಡುಕ್ಬೇಕಾಗತ್ತೆ. ಹಾಗಾಗಿ DK Shivakumar ಯಾವಾಗ ನಾಯಕನಾಗ್ತಾನಂದ್ರೆ ಸಿ ಪಿ ಯೋಗೇಶ್ವರ್ ಅಂತ ಒಬ್ಬ ಆಪರೇಷನ್ ಎಕ್ಸ್ಪರ್ಟ್ ಇದಾರಲ್ಲ, ಅವರನ್ನ ಹುಡುಕೊಂಡು ಅವರ ಟ್ಯಾಲೆಂಟ್ ಅನ್ನ ಹುಡುಕಿ ಅವರಿಗೆ ಪ್ರೋತ್ಸಾಹ ಮಾಡಿ ಆ ಮುಖಾಂತರ ತನ್ನ ಬೇಳೆಯನ್ನು ಬೇಯಿಸ್ಕೊಳ್ಳೋದಿದೆಯಲ್ಲ, ಅದು ಒಬ್ಬ ನಾಯಕನ, ಅದು ತನ್ನ ಗೆಲುವನ್ನ ಆ, ಮತ್ತಷ್ಟು ಆ, ದೊಡ್ಡದಾಗಿ ಮಾಡೋದಿದೆಯಲ್ಲ, ಅದು ಒಬ್ಬ ನಾಯಕನ ಗುಣಲಕ್ಷಣ ಆಗುತ್ತೆ. ಹಾಗಾಗಿ DK Shivakumar ಅಂತ ಒಬ್ಬ ನಾಯಕ, ಒಬ್ಬ ಆಪರೇಷನ್ ಎಕ್ಸ್ಪರ್ಟ್ ಅಂತ ಸಿ ಪಿ ಯೋಗೇಶ್ವರನ್ನ ಒಂದು ವಾರದ ಹಿಂದೆ, ಒಂದು ವಾರದ ಮೊದಲೇ ದುಬೈಗೆ ಕಳಿಸಿ ದೊಡ್ಡ ಪ್ಲಾನ್ ಅನ್ನು ಮಾಡಿದ್ದಾರೆ. ಈ ಹಿಂದೆ ಕೂಡ ಆಪರೇಷನ್ ಕಮಲ ಆದಾಗ ಎಲ್ಲರೂ ಕೂಡ ಹದಿನೇಳು ಜನರನ್ನ ಮುಂಬೈಗೆ ಕಳಿಸಿ ಆ ಎಲ್ಲ ಆಪರೇಷನ್ ಎಕ್ಸ್ಪರ್ಟ್ ಅನ್ನ ವಿತೌಟ್ ಮೊಬೈಲ್ ಮಾಡಿದಂತ ಯೋಗೇಶ್ವರ್ ಇದಾರಲ್ಲ, ಅವರು ಮಲ್ಲೇಶ್ವರಂನ ಅಂದ್ರೆ ವಿದ್ಯಾರಣ್ಯಪುರಕ್ಕೆ ಹೋಗುವಂತ ಒಂದು ದಾರಿ, ಅಯ್ಯಪ್ಪ ಟೆಂಪಲ್ ಹತ್ರ ಆ ಒಂದು ಜಾಗದಲ್ಲಿ ಯಾರಿಗೂ ಹೇಳದೆ, ಯಾರಿಗೂ ಕೇಳದೆ, ಯಾವುದೇ ಮೊಬೈಲ್ ಅನ್ನ ಯೂಸ್ ಮಾಡದೆ ಆಪರೇಷನ್ ಮಾಡಿದಂತ, ಯಾಕಂದ್ರೆ ಮೊಬೈಲ್ ಟ್ರ್ಯಾಕ್ ಆಗುತ್ತೆ, ಜೆ ಡಿ ಎಸ್ನ ಕುಮಾರಸ್ವಾಮಿ ಅವರು ಎಲ್ಲರನ್ನ ಟ್ರ್ಯಾಕ್ ಮಾಡ್ತಿದ್ದಾರೆ. ಅದೇ ಕಾರಣಕ್ಕಾಗಿ ಯಾವುದೇ ಮೊಬೈಲ್ ಅನ್ನು ಉಪಯೋಗಿಸದೆ ಒಂದು ಜಾಗದಲ್ಲಿ, ರಹಸ್ಯ ಜಾಗದಲ್ಲಿ ಎಲ್ಲರನ್ನು ಕೂಡಿ ಹಾಕಿ ಎಲ್ಲರ ಜೊತೆ ಮಾತಾಡಿ ಎಲ್ಲರಿಗೂ ಒಂದು ಆಶ್ವಾಸನೆ ಕೊಟ್ಟು ಆಪರೇಷನ್ ಮಾಡಿದ ಖ್ಯಾತಿ ಇದೆಯಲ್ಲ, ಅದು ಸಿ ಪಿ ಯೋಗೇಶ್ವರಿಗೆ ಸಲ್ಲತ್ತೆ. ಹಾಗಾಗಿ ಅಂತ ಆಪರೇಷನ್ ಎಕ್ಸ್ಪರ್ಟ್ ಅಥವಾ ಅಂತ ಒಬ್ಬ ಮೇಧಾವಿಯನ್ನು, ಆಪರೇಷನ್ ಮೇಧಾವಿಯನ್ನ ದುಬೈಗೆ ಕಳಿಸಿ ಮುಂದೆ ಬೇಕಾಗಿರುವಂತ, ಅಂದ್ರೆ ಈ ಇಲ್ಲಿಂದ ಒಂದು ವರ್ಷದಲ್ಲಿ ಬೇಕಾಗಿರುವಂತ ಎಲ್ಲ ಪ್ಲಾನ್, ಸಿ ಎಂ ಆಗ್ಲಿಕ್ಕೆ ಏನೇನ್ ಬೇಕು, ಸಿ ಎಂ ಆದ ನಂತರ ಏನ್ ಬೇಕು, ಎಲ್ಲವನ್ನ ಪ್ಲಾನ್ ಸಿ ಪಿ ಯೋಗೇಶ್ವರರಿಗೆ ಕೊಟ್ಟಿದ್ದಾರೆ. ಜೊತೆಗೆ ಸಿ ಪಿ ಯೋಗೇಶ್ವರ ಬಹಿರಂಗವಾಗಿ ಹೇಳಿಕೆಯನ್ನೇ ಕೊಟ್ಟಿದ್ರು ಗೆದ್ದ ನಂತರ, ನಾನು ಯಾರ ಪರವಾಗಿಲ್ಲ ಅಂದ್ರೂ ಕೂಡ ನನ್ನ ಬೆಂಬಲ ಪರೋಕ್ಷವಾಗಿ DK Shivakumar ಅವರಿಗೆ ಇರುತ್ತೆ. ಯಾಕಂದ್ರೆ DK Shivakumar ಅವರು ಸಿ ಪಿ ಯೋಗೇಶ್ವರ ಅವರನ್ನ ಬಿಜೆಪಿಯಿಂದ ಕಾಂಗ್ರೆಸ್ ತಂದು ಬದ್ಧ ವೈರಿಯಾದಂತ ಸಿ ಪಿ ಯೋಗೇಶ್ವರರ ಬದ್ಧ ವೈರಿಯಾದಂತ DK Suresh ಅವರ ಜೊತೆ ಕೂಡಿ ಸಿ ಪಿ ಯೋಗೇಶ್ವರ ಗೆದ್ಕೊಂಡು ಬರ್ತಾರೆ ಮತ್ತು ಬದ್ಧ ವೈರಿಯ ಮತ್ತೊಬ್ಬ ಬದ್ಧ ವೈರಿಯಾದಂತ ಕುಮಾರಸ್ವಾಮಿ ಅವರ ಮಗ ನಿಖಿಲ್ ಅವರನ್ನು ಸೋಲಿಸ್ತಾರೆ. ಹೀಗಾಗಿ ಆ ಡಿ ಕೆ ಕುಟುಂಬ ಮತ್ತು ಸಿ ಪಿ ಯೋಗೇಶ್ವರ್ ಅವರ ಕುಟುಂಬದ ಜೊತೆ ದೊಡ್ಡ ನಂಟು ಬೆಳೆದಿದೆ. ನೀ ಏನ್ ಬೇಕಾದ್ರೂ ಮಾಡಿ, ನಾನು ನಿನ್ಗೆ ಹೆಲ್ಪ್ ಮಾಡ್ತೇನೆ ಅನ್ನೋ ಸಿ ಪಿ ಯೋಗೇಶ್ವರ್ ಅವರ ಈ ಸರೆಂಡರ್ ಮನೋಭಾವನೆ ಇದೆಯಲ್ಲ, ಅದು DK Shivakumar ಅವರಿಗೆ ಬಾಲಿ ಬಹಳ ಇಷ್ಟ ಆಗಿದೆ. ಹಾಗಾಗಿ ಒಂದು ಪ್ಲಾನಿನ ಪ್ರಕಾರ DK Shivakumar ಅವರು ಮೇಲ್ನೋಟಕ್ಕೆ ಮ್ಯಾಚ್ ನೋಡ್ಲಿಕ್ಕೆ ಹೋಗಿದ್ರು ಕೂಡ ಸಿ ಎಂ ಮ್ಯಾಚ್ ಫಿಕ್ಸ್ ಮಾಡ್ಲಿಕ್ಕೆ ಹೋಗಿದ್ದಾರೆ ಅನ್ನೋದು ಬಹಿರಂಗವಾಗಿ ಗೊತ್ತಾಗುತ್ತೆ. ನೋಡ್ಲಿಕ್ಕೆ ಏನಾಗುತ್ತೆ ಅಂದ್ರೆ, ಓ DK Shivakumar ಅವರು ಇಂಡೋ ಇಂಡೋ ಪಾಕಿಸ್ತಾನ್ ಮ್ಯಾಚ್ ನೋಡ್ಲಿಕ್ಕೆ ಹೋಗಿದ್ದಾರೆ ಎನ್ನುವ ದೃಷ್ಟಿಯಲ್ಲಿ ಜನರಿಗೆ ಅರ್ಥ ಆಗಬೇಕು. ಅದರ ಹಿನ್ನೆಲೆಯಲ್ಲಿ ತನಗೆ ಬರಬೇಕಾದಂತ, ಸಹಜವಾಗಿ ಬರಬೇಕಾದಂತ ಸಿ ಎಂ ಹುದ್ದೆ ಇದೆಯಲ್ಲ, ಆ ಹುದ್ದೆಯ ಫಿಕ್ಸ್ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅಂದ್ರೆ ಒಂದ್ ಕಡೆ ಮ್ಯಾಚು, ಒಂದ್ ಕಡೆ ಫಿಕ್ಸು, ಒಂದ್ ಕಡೆ ಕ್ರಿಕೆಟ್ ಮ್ಯಾಚು, ಒಂದ್ ಕಡೆ ಸಿ ಎಂ ಫಿಕ್ಸು. ಈ ರೀತಿಯಲ್ಲಿ ಈ ರೀತಿಯ ಆಪರೇಷನ್ ಅಜೆಂಡಾವನ್ನು ಇಟ್ಕೊಂಡು ಸಿ ಪಿ ಯೋಗೇಶ್ವರ್ ಅವರನ್ನ ದುಬೈ ಕಳಿಸಿದ್ದಾರೆ. ಸಿ ಪಿ ಯೋಗೇಶ್ವರ್ ಅವರು ಎಲ್ಲ ರಣತಂತ್ರವನ್ನು ಮಾಡ್ತಾ ಇದ್ದಾರೆ. ಇವತ್ತು ಮ್ಯಾಚ್ ನೋಡ್ತಾರೆ. ಇವತ್ತು ಸಂಜೆ ಮ್ಯಾಚ್ ಮುಗಿದ ನಂತರ ಇವತ್ತು ರಾತ್ರಿ ಮಧ್ಯರಾತ್ರಿ ಅಥವಾ ನಾಳೆ ಬೆಳಿಗ್ಗೆ ಅವರು ಡೆಲ್ಲಿಗೆ ಬರ್ತಾರೆ. ಡೆಲ್ಲಿಗೆ ಬಂದ ನಂತರ ಒಂದು ಒಂದು ಹಂತದ ಮಾತುಕತೆಯಾಗಿ ಎಲ್ಲವೂ ಫೈನಲ್ ಆಗುತ್ತೆ. ಆ ನಂತರ DK Shivakumar ಅವರು ಬೆಂಗಳೂರು ಬಂದ ನಂತರ ಏನೆಲ್ಲ ಆಗತ್ತಲ್ಲ ಅದನ್ನ ಕಾದು ನೋಡ್ಬೇಕಾಗಿದೆ. ಮತ್ತು ಈ ದುಬೈ ಹಿಂದಿನ ಪ್ಲ್ಯಾನ್ ಇದೆಯಲ್ಲ, ಆ ಪ್ಲ್ಯಾನಿಗೆ ಸಿ ಎಂ ಆಪ್ತರು ಮತ್ತು ಕಾಂಗ್ರೆಸ್ ಬಣದವರು ಏನೆಲ್ಲ ಉತ್ತರ ಕೊಡಬೇಕಾಗತ್ತೆ ಅವೆಲ್ಲವನ್ನು ಕಾದು ನೋಡಬೇಕು. ಜೊತೆಗೆ ಸಿ ಎಂ ಆಗುವ ಅಥವಾ ಸಿ ಎಂ ಆಗಬೇಕೆನ್ನುವ ಬೇಕೆನ್ನುವ ಹಂಬಲ ಇಟ್ಕೊಂಡಿರುವ ಡಿ ಕೆ ಶಿವಕುಮಾರ್ ಅವರ ಆಸೆ ಈಡೇರುತ್ತಾ ಅವೆಲ್ಲ ಕಾದು ನೋಡಬೇಕಾಗಿದೆ. ಜೊತೆಗೆ ನೀವು ಕೂಡ ಕಾಮೆಂಟ್ ಮಾಡ್ಬೋದು, ನಮ್ಮ ವಿಶ್ಲೇಷಣೆ ತಪ್ಪಾಗಿದ್ದಲ್ಲಿ ಕೂಡ ನೀವು ನಮ್ಮ ತಿದ್ದಬಹುದು. ಜೊತೆಗೆ ನಿಮ್ಮ ಪ್ರಕಾರ ಸಿ ಎಂ ಯಾರಾಗ್ತಾರೆ, ಯಾವಾಗ ಆಗ್ತಾರೆ, ಮತ್ತೆ ಯಾರಾದರೂ ಕಂಟೆಸ್ಟೆಂಟ್ ಇದ್ದಾರಾ, ಪಕ್ಷದ ಅಧ್ಯಕ್ಷರು ಯಾರಾಗ್ತಾರೆ ಮತ್ತು ನಿಮ್ಮ ವಿಶ್ಲೇಷಣೆಯ ಕಾಮೆಂಟ್ ಕೂಡ ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸ್ಬೋದು. ಮತ್ತೆ ನಮ್ಮ ವಿಶ್ಲೇಷಣೆ ಇಷ್ಟವಾದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಮ್ಮ ಕಂಟೆಂಟನ್ನು ಜನರಿಗೆ ತಲುಪಿಸಲ್ಲಿ ನೀವು ಕೂಡ ಸಹಾಯ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ವಿ. ನೋಡ್ತಾ ಇರಿ Centre Point Kannada YouTube channel.